Audio Jungle.
ಪ್ರಭು ನ್ಯೂಸ್ಗೆ ಸ್ವಾಗತ. ಮಳೆಗಾಲದಲ್ಲಿ ಬರುವಂಥ ಮಹಾಪೂರದ ಪೂರ್ವಭಾವಿ ಸಭೆಯನ್ನು ಹುಕ್ಕೇರಿ ಮತಕ್ಷೇತ್ರದ ಶಾಸಕ ನಿಖಿಲ್ ಉಮೇಶ್ ಕತ್ತಿ ಇವರ ಅಧ್ಯಕ್ಷತೆಯಲ್ಲಿ ಹುಕ್ಕೇರಿ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ನಡೆಯಿತು. ಪೂರ್ವ ಎಚ್ಚರಿಕೆ ವಹಿಸಲು ಹಾಗೂ ಪೂರ್ವ ತಯಾರಿ ಮಾಡಲು ಅಧಿಕಾರಿಗಳೊಂದಿಗೆ ಇಂದು ಶಾಸಕರು ಸಭೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಸಂಕೇಶ್ವರ್ ಪೊಲೀಸ್ ಠಾಣೆಯ ಪ್ರಶ್ನೆ ಅತಿ ಗಂಭೀರವಾಗಿ ಸಭೆಯಲ್ಲಿ ಎತ್ತಿ ಕಾಣುತ್ತಿತ್ತು. ಸಂಕೇಶ್ವರ ಠಾಣೆ ಹುಕ್ಕೇರಿ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಇದೆಯೇ ಇಲ್ಲವೇ? ಪೊಲೀಸ್ ಠಾಣೆ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವುದಿಲ್ಲವೇ ಎಂದು ಶಾಸಕ ನಿಖಿಲ್ ಉಮೇಶ್ ಕತ್ತಿ ಪ್ರಶ್ನಿಸಿದರು. ಇಲ್ಲಿನ ತಾಲೂಕು ಪಂಚಾಯತಿ ಸಭಾಭವನದಲ್ಲಿ ಸೋಮವಾರ ನಡೆದ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ತಾವು ನಡೆಸುವ ಯಾವುದೇ ಸಭೆಗಳಿಗೆ ಸಂಕೇಶ್ವರ ಠಾಣೆಯ ಸಿಪಿಐ, ಪಿಎಸ್ಐ ಬರುತ್ತಿಲ್ಲ. ಈ ಠಾಣೆ ನಮ್ಮ ಕ್ಷೇತ್ರಕ್ಕೆ ಬರುವುದಿಲ್ಲವೇ ಎಂದು ಗರಂ ಆಗಿ ಅವರು ಪ್ರಶ್ನೆ ಎತ್ತಿದರು. ಸಂಕೇಶ್ವರದಲ್ಲಿ ಹಾಗೂ ಸಂಕೇಶ್ವರ ಹೋಬಳಿ ಮಟ್ಟದಲ್ಲಿ, ಕನಗಲ ಜಿಲ್ಲಾ ಪಂಚಾಯತ್ ಮತ್ತು ಕನಗಲ ಗ್ರಾಮದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚುತ್ತಿದ್ದು, ಪೊಲೀಸರು ಸೂಕ್ತ ಕ್ರಮ ವಹಿಸಬೇಕು ಎಂದು ತಾಕೀತು ಮಾಡಿದರು. ಕನಗಲದಲ್ಲಿ ಕೈಗಾರಿಕೆಗಳು ಹೆಚ್ಚುತ್ತಿರುವುದರಿಂದ ಅಲ್ಲಿ ಕೇರಳ, ತಮಿಳುನಾಡು, ಬಿಹಾರ್, ಉತ್ತರ ಪ್ರದೇಶ್, ಜಾರ್ಖಂಡ್, ಹೊರ ರಾಜ್ಯಗಳಿಂದ, ಮಹಾರಾಷ್ಟ್ರ ರಾಜ್ಯಗಳಿಂದ ಜನರು ಬರುತ್ತಿದ್ದು, ಕೂಲಿ ಕಾರ್ಮಿಕರಿಗಾಗಿ ಮತ್ತು ಕೆಲಸಕ್ಕಾಗಿ ಇಲ್ಲಿ ಬರು ಹೋಗುವುದು ಮತ್ತು ಇರುವುದು ಹೆಚ್ಚುತ್ತಿದೆ. ಇವರ ಮೇಲೆ ಸ್ಥಾನಿಕ ಜನರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಇವರು ಬಂದಿಂದರಿಂದ ಕಳ್ಳತನ ಹೆಚ್ಚಾಗುತ್ತದ ಎಂದು ಸಾರ್ವಜನಿಕರಲ್ಲಿ ಗುಸುಗುಸು ಚರ್ಚೆಗಳು ನಡೆದಿವೆ. ಇದೇ ಸಂದರ್ಭದಲ್ಲಿ ಸಂಭವನೀಯ ಪ್ರವಾಹ ಪರಿಸ್ಥಿತಿ ಎದುರಿಸಲು ಎಲ್ಲ ರೀತಿಯ ಮುಂಜಾಗೃತಾ ಕ್ರಮ ವಹಿಸಬೇಕು. ಹಿರಣ್ಯಕೇಶಿ ನದಿಯಿಂದ ನೆರೆ ಹಾವಳಿಗೆ ತುತ್ತಾಗುವ ಪ್ರದೇಶಗಳನ್ನು ಗುರುತಿಸಿ ಜನ ಜಾನುವಾರು ಸ್ಥಳಾಂತರಕ್ಕೆ ಕ್ರಮ ವಹಿಸಬೇಕು. ಯಾವುದೇ ರೀತಿಯ ಪ್ರಾಣ ಹಾನಿಯಾಗದಂತೆ ಜವಾಬ್ದಾರಿಯಿಂದ ಕರ್ತವ್ಯ ನಿರ್ವಹಿಸಬೇಕು. ಕಾಳಜಿ ಕೇಂದ್ರ, ಗೋಶಾಲೆ ಹಾಗೂ ಅವರಿಗೆ ಪರಿಹಾರ ವ್ಯವಸ್ಥೆ ಬಗ್ಗೆ ಮಾಡಬೇಕು ಎಂದು ಅವರು ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರರು ಮಂಜುಳಾ ನಾಯ್ಕ್, ಇಒ ಸಾಹೇಬ್ ಪ್ರವೀಣ್ ಕಟ್ಟಿ, ಸಿಪಿಐ ಮಹಾಂತೇಶ್ ಬಸ್ಸಾಪುರ್, ವ್ಯವಸ್ಥಾಪಕ ಅವಿನಾಶ್ ಹೊಳ್ಯಾಪಗೋಳ್, ಯೋಜನಾಧಿಕಾರಿ ಪ್ರಶಾಂತ್ ಮುನ್ನೋಡಿ, ನರೇಗಾ ಸಹಾಯಕ ನಿರ್ದೇಶಕ ರಾಜು ಡಂಗೆ, ಅದಲ್ಲದೆ ತಾಲೂಕಾ ಅನುಷ್ಠಾನ ಅಧಿಕಾರಿಗಳು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತಿತರರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Hukkeri.
Hukkeri ತಾಲೂಕಿನ ಪೀಡಿತ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಒಂದು ಪೂರ್ವಭಾವಿ ಸಿದ್ಧತೆಯ ಒಂದು ಅಂಗವಾಗಿ ಮಾನ್ಯ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿಯವರ ಒಂದು ನೇತೃತ್ವದಲ್ಲಿ ಮಾನ್ಯ ಶಾಸಕರು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಹಮ್ಮಿಕೊಂಡಿದ್ವಿ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ತಾಲೂಕು ಆಡಳಿತದ ಪರವಾಗಿ ಸ್ವಾಗತವನ್ನು ಕೊಡ್ತೀವಿ. ಸೊ ಅದೇ ತೆರನಾಗಿ ಯುವ ಸರ್ ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತೆ ನಮ್ಮ ಒಂದು ಎಲ್ಲ PDOಗಳು ಮತ್ತೆ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತೆ ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ ಒಂದು ಈ ಸಭೆಗೆ ಸ್ವಾಗತವನ್ನು ಕೊಡ್ತಾ ಸರ್ ಮಾನ್ಯರು ಸಭೆಯನ್ನು ನಡೆಸಿಕೊಡ್ಬೇಕಾಗಿ ವಿನಂತಿ ಪೂರ್ವಕ ಕೇಳ್ತೀನಿ. ಅಂತ ನಾವು ಈಗಾಗಲೇ ಒಂದು ಇದು ಮಾಡ್ಕೊಂಡಿದ್ವಿ ಸರ್. ಈಗಾಗಲೇ ತಾಲೂಕಾ ಮಟ್ಟದಲ್ಲಿ ಎಲ್ಲರೂ ಒಂದು ತಾಲೂಕಾ ನೋಡಲ್ ಆಫೀಸರ್ ಅಂತ ಕೂಡ ನಾವು ಅದನ್ನ ಇದು ಮಾಡ್ಕೊಂಡಿದ್ವಿ ಸರ್. 26 ವಿಲೇಜಸ್ಗೆ 26.
ಫ್ಲಡ್ ಅಲರ್ಟ್ ಯಾವಾಗ ರೀ?
2019 ಫ್ಲಡ್ ಆಗಿದೆ.
ಅಲ್ಲಲ್ಲ, ಯಾವ ಲೆವೆಲ್ ಇದು? ಇನ್ಫ್ಲೋ ಲೆವೆಲ್ ಎಷ್ಟು ಇರ್ಬೇಕಂತ?
ಲಾಸ್ಟ್ ಟೈಮ್ ಫ್ಲಡ್ ಆದಾಗ ಅಬೌವ್ 30,000 ಇತ್ತು ಸರ್.
30,000.
ಯೂಶಲಿ 20,000 ಆದ ನಂತರ ಸ್ವಲ್ಪ ಸ್ಪ್ರೆಡಿಂಗ್ ಸ್ಟಾರ್ಟ್ ಆಗುತ್ತೆ.
ಅಲ್ಲ, ಮೊನ್ನೆ ಚಿತ್ರಿ ಡ್ಯಾಮ್ ಒಂದು ಸ್ವಲ್ಪ ಕಾಂಟ್ಯಾಕ್ಟ್ದಾಗ ಇರ್ರಿ.
ಇರ್ತದೆ.
ಅವ್ರು ಯಾವಾಗ ಇದು ಮಾಡ್ತಾರ ಒಂದ್ ಸ್ವಲ್ಪ ನೀವು ಲಕ್ಷಿಟ್ಟ ಎಲ್ಲ 26 ಹಳ್ಳಿಗಳಿಗೆ ಅಲರ್ಟ್ನೆಸ್ ಕೊಡೋದು ತಪ್ಪು ಮಾಡ್ತಾರೆ.
ಹಾಂ ಸರ್, ಸರಿ ಮಾಡಿ.
ಐದು ಸ್ಥಳದಲ್ಲಿ ಇದು ಮಾಡ್ತೀವಿ ಸರ್, ಐದು ಸ್ಥಳಗಳು.
Thanks sir.
ಹಾಂ, ಒಂದು ಶಂಕರಲಿಂಗ ಕಾರ್ಯಾಲಯ ಸರ್, ಸರ್ಕಾರಿ ಪ್ರಾಥಮಿಕ ಕನ್ನಡ ಶಾಲೆ ಜನತಾ ಪ್ಲಾಟ್ ಸರ್, ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ, ಕನ್ಯಾ ಶಾಲೆ, ಸಮುದಾಯ ಭವನ.
ಮತ್ತೆ ಇದ್ರೊಳಗೆ ನೀವು ಐಡೆಂಟಿಫೈ ಮಾಡಿದ ಮನಿಗಳು ಅಂದ್ರೆ ಯಾವ ದುರಸ್ತಿ
ಆಲ್ಮೋಸ್ಟ್ ಆಲ್ ಫ್ಲಡ್ ಸರ್, ರಿಪೇರಿ ಆಗ್ಯಾವ ಸರ್.
ರಿಪೇರ್ ಆಗ್ಯಾವ?
ರಿಪೇರಿ ಆಗ್ಯಾವ ಸರ್ ಒಂದು ಎಲ್ಲ.
ಅಲ್ಲ, ಆದ್ರೂ ಎಲ್ಲರಿಗೂ ಇಂಟಿಮೇಷನ್ ಕೊಡು ಕೆಲಸ ಮುನ್ಸಿಪಾಲ್ಟಿನ ಮಾಡ್ಬೇಕು.
ಆಯ್ತು ಸರ್, ಮಾಡಿಸ್ತೀವಿ ಸರ್.
ಆ ಥರ ಟ್ರಾನ್ಸ್ಫಾರ್ಮರ್ ಎಲ್ಲ ಬಂದ್ ಇಟ್ಟಿರ್ತೇವೆ ಸರ್.
ಅಲ್ಲ, ಲೈನ್ ಮನ್ಗಳು ರಿಪೋರ್ಟ್.
ನಮ್ಮ ಎಲ್ಲ ಲೈನ್ಮನ್, ಕ್ಯಾಂಪ್ ಲೈನ್ಮನ್ ಇರ್ತಾರೆ ಸರ್ ಪ್ರತಿಯೊಂದು ವಿಲೇಜ್ ಸರ್. ಮತ್ತು ಸೆಕ್ಷನ್ ಆಫೀಸರ್ ವಿತ್ ಲೈನ್ಮನ್ಗೂ ಇಂಟಿಮೇಷನ್ ಮಾಡಿರ್ತೇವೆ ಸರ್. ಮಾಡಿರ್ತೀವಿ ಸರ್. ಅಪ್ ಟು ನಮ್ಮ ಜಂಕಾಳ ಏರಿಯಾವರೆಗೆ ಸರ್ ಕೇರ್ ಮಾಡ್ತೀವಿ ಸರ್. ಮತ್ತು ಮೇದಾಗ ಮೊನ್ನೆ ಸರ್, ಮೇ ಮತ್ತು ಇದಕ್ಕೆ ಸರ್, ಜೂನ್ದಾಗು ಮಳೆ ಗಾಳಿಗೆ ಎಲ್ಲ ಇದು ಲಾಸ್ ಆಗ್ಯಾವ ಸರ್. ಒಂದು 578 ಕಂಬಿದ್ದಾವ, ಅರೌಂಡ್ 81,91,000 ಲಾಸ್ ಆಗೈತೆ ಸರ್. ಇನ್ನೂ ಪ್ರಪೋಸಲ್ ಮೇಡಮ್ ಕಳಿಸ್ತೀವಿ ಸರ್.
ಸ್ವಲ್ಪ ಇಮಿಡಿಯೇಟ್.
ಕಳಿಸ್ತೀವಿ ಸರ್.
ಇದು ಸರಬರಾಜು ಆಗದಂಗೆ ನೋಡ್ಕೊಳ್ಬೇಕು ಮತ್ತು ಯಾವುದೇ ರೋಗಗಳು ಹರಡಿಕೊಳ್ಬಾರ್ದಂಗ ಇದು ಇಂಟಿಮೇಷನ್ ಕೊಡ್ತೀವಿ ಸರ್. ಮತ್ತು ಈಗ ಪ್ರವಾಹ ಬಂದಂತ ಪರಿಸ್ಥಿತಿ ಒಳಗೆ ಅಲ್ಲಿ 26 ಗ್ರಾಮಗಳನ್ನ ನಾವು ಐಡೆಂಟಿಫೈ ಮಾಡಿದ್ವಿ ಸರ್. ಅಲ್ಲಿ ಪ್ರವಾಹ ಬರುವಂತ ವಿಲೇಜ್ಗಳು ಸರ್. ಅಲ್ಲಿ ವಿಶೇಷವಾದಂತಹ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಬೇಕು ಸರ್. ಅಲ್ಲಿ ಫಾರೆಸ್ಟ್ ಇಲಾಖೆಯವರು, ಆಮೇಲೆ ನಾವು ಅಗ್ನಿಶಾಮಕ ಇಲಾಖೆಯವರು ಸರ್, ಅಂತ ಅವ್ರಿಗೆ ಎಲ್ಲ ಇಂಟಿಮೇಷನ್ ಕೊಟ್ಟಿದ್ದೀವಿ ಸರ್. ಅಲ್ಲಿ ಮತ್ತು ಸ್ವಿಮ್ಮರ್ಗಳು ಸರ್, ಸ್ವಿಮ್ಮರ್ಸ್ ಏನು ಊರಲ್ಲಿ ಇರ್ತಾರೆ ಸರ್, ಅಲ್ಲಿ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ಇಟ್ಟು ಎಲ್ಲರದ್ದು ನಂಬರ್ ತಗೊಂಡು ಮತ್ತೆ JCBಗಳನ್ನ ತಯಾರು ಮಾಡಿ ಇಡ್ರಿ ಅಂತ ಹೇಳಿದ್ರು ಸರ್. JCBಗಳನ್ನ.
ಈ ಸಲ ಹಾಕಕ್ಕೆ ಪ್ರಾಬ್ಲಮ್.
ಅಲ್ಲಿಗ ಹುಲ್ಲೋಳೆ ಮಾಡ್ಯಾರ ನೋಡ್ರಿ. ಮಂದಿ ನಮ್ ಕಡೆ ಬರ್ತಾರೆ, ಈ ಸುತ್ತು ಹಾಕ್ಬೇಡ ಅಂತ ಹೇಳಿ. ತೋಟಪಟ್ಟಿ ಮನಿಗೆ ನೀವು ಏನ್ ಫೆಸಿಲಿಟಿ ಕೊಟ್ರಿ? ಪಾಳಿ ಹಾಕಿ ತೊಗೊಂಬತ್ತೆ ತಾವು.
KV ಮೇಲೆ ಕೇಳುತ್ತೆ.
ಅಲ್ಲ, ಇದ್ದಿದ್ದ ನಾ ಹೇಳತ್ತೀನಿ. ಹುಲ್ಲೋಳ್ಯಾಗ ನನ್ನ ಕಡೆ ಬಂದಾರ ಎಂಟತ್ತು ಮಂದಿ. ಹುಲ್ಲೋಳ್ಯಾಗ ತೋಟಪಟ್ಟಿಗೆ ನೀವು ಏನ್ ಫೆಸಿಲಿಟಿ ಕೊಟ್ರಿ? ಒಂದ್ ರೋಡ್ ಮಾಡಿ ಕೊಟ್ರಿ ಪಂಚಾಯತ್?
ರೋಡ್ ಮಾಡಿ.
ಅಲ್ಲಿ ಮಾಡ್ತೀರಿ. ಎಲ್ಲಿ ಕಂಡೀಷನ್ಸ್ are worst, ಅಲ್ಲಿ ತಾವು ಒಂದ್ ಸ್ವಲ್ಪ ಎಲ್ಲರೂ ಮುಂದಾಗಿ ಮನಿಗಳು ಐಡೆಂಟಿಫೈ ಮಾಡಿ ದುರಸ್ತಿ ಆಗ್ಬೇಕು, ಎಲ್ಲ ಐಡೆಂಟಿಫೈ ಮಾಡಿ ಮೇಡಮ್ ಕಡೆ ಕೊಟ್ರೆ ಇಮಿಡಿಯೇಟ್ ಆಕ್ಷನ್ ಮಾಡ್ತಾರೆ. ಎಂತಾನೆ ಕುಡೋದು ಅಲ್ಲೇ ಜನ ಫೋನ್ ಮಾಡಿ ಮಾಡಿ ಹೇಳ್ತಾರೆ.
ಸರ್, ಹಿಡ್ಕೊಂಡ್ ಬಂದಿರ್ತಾರೆ ಸರ್, ಬಟ್ ಅದು ಸ್ವಲ್ಪ
ಅಲ್ಲ, ಅವ್ರು ಕರೆಸ್ರಿ ಮೀಟಿಂಗ್.
Yes sir.